ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಇಂಧನ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮಾನ್ಯ ವಿರೋಧ ಪಕ್ಷದ ನಾಯಕ ಶ್ರೀ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಗರದ ಶ್ರೀ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ನಂತರ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾ ಅಧಿಕಾರಿಗಳ ಕಚೇರಿವರೆಗೆ ಎತ್ತಿನ ಬಂಡಿ ಮೆರವಣಿಗೆ ಮೂಲಕ ತೆರಳಿ ವಿಧಾನಸೌಧದ ಕಡೆ ತೆರಳುವ ಮಧ್ಯದಲ್ಲಿ ಪೊಲೀಸ್ ಅಧಿಕಾರಿಗಳು ಅವರನ್ನ ಬಂಧಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿ ಅಧ್ಯಕ್ಷ ಶ್ರೀ ಶಿವರಾಜ್ ಪಾಟೀಲ್ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ ಜನರಿಗೆ ಬೆಲೆ ಏರಿಕೆ ಕಂಡಿದೆ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾನ್ಯ ವಿರೋಧ ಪಕ್ಷದ ನಾಯಕ ಶ್ರೀ ಆರ್ ಅಶೋಕ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಇವರು ಸಿದ್ದರಾಮಯ್ಯ ಅಲ್ಲ, ನಿದ್ದರಾಮಯ್ಯ. ಇಂದು ಭಂಡ ಸರ್ಕಾರ ಎಂದು ನೆರೆದ ಜನರಲ್ಲಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರು ಆದ ಶ್ರೀ ಬಿಜಿ ಪಾಟೀಲ್, ಶ್ರೀ ಶಶಿಲ್ ಜಿ ನಮೋಶಿ, ಅಮರನಾಥ್ ಪಾಟೀಲ್, ಮಾಜಿ ಶಾಸಕರು ಆದ ಶ್ರೀ ಸುಭಾಷ್ ಗುತ್ತೇದಾರ್, ಅಪ್ಪುಗೌಡ, ಹೀಗೆ ಅನೇಕ ಬಿಜೆಪಿ ನಾಯಕರು, ಮಹಿಳಾ ಘಟಕದ ಅಧ್ಯಕ್ಷ, ಪಾಲಿಕೆ ಮೇಯರ್, ಉಪ ಮೇಯರ್ ಸದಸ್ಯರು ಹಾಜರಿದ್ದರು. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.
ಭಾರತೀಯ ಜನತಾ ಪಕ್ಷಕ್ಕೆ
एक दो, एक दो. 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 ಅರ್ಧ ಜಿಲೇಬಿ ಎಣ್ಣೆಗ. ಅರ್ಧ ಜಿಲೇಬಿ ಎಣ್ಣೆಗ.
ಹೊಡಿ, ಹೊಡಿ. ನೀವು ಹಿಂದಕ್ಕೆ ಹೋಗ್ಬೇಕು, ಎಲ್ಲ ಕರೆದ್ರೆ. ನೀವೇ ಮುಂದೆ ಬಂದ್ರೆ ಹೆಂಗೆ?
ಬಂದ ನೀವೇ ಬಂದ್ರಿ ಮುಂದೆ, ನಾ ನೀವು ಬರ್ಬೇಕು, ನಾನೇ ಬರ್ತೀವಿ. ಅಲ್ಲಿ ಬಂದು ನಿಂತೀವಿ 11ಕ್ಕೆ, ನೀವು ಬಂದು ಏನಲ್ಲ ರೀ, ಅಲ್ಲಿ ಹೋಗಿ ಯಾರು
ನಿಂದ್ರಿ, ನಿಂದ್ರಿ, ಏನಾಗಲ್ಲ.
ಆ ಮೈಕ್ನಾಗ.
ಮತ್ತೆ ಮತ್ತೆ ಮುಂದಕ್ಕೆ ಹೋಗ್ಬೇಕು.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಮೈಕ್ನಾಗ.
बोलो भारत माता की, बोलो भारत माता की, बोलो भारत माता की. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಗೆ ಈ ಭ್ರಷ್ಟ ಕಾಂಗ್ರೆಸ್ ಪಕ್ಷದ, ಈ ಭ್ರಷ್ಟ ಸರ್ಕಾರದ ನಡೆಯನ್ನು ಖಂಡಿಸಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿ ನಮ್ಮ ರೈತರ ಬೆನ್ನಿಗೆ ಬರೆ ನಡೆದಿರುವಂತಹ ಈ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ನಡೆಯುತ್ತಿರುವಂತಹ ಈ ಒಂದು ಪ್ರತಿಭಟನಾ ಒಂದು ರಸ್ತೆ ತಡೆ ಹೋರಾಟಕ್ಕೆ ನಮ್ಮೆಲ್ಲರಿಗೆ ಶಕ್ತಿಯನ್ನು ತುಂಬಲು ಮತ್ತು ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸಲು ಬೆಂಗಳೂರಿನ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಆರ್ ಅಶೋಕ್ ಸಾಹೇಬರು ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ಧೈರ್ಯವನ್ನು ತುಂಬಲು ನಮ್ಮ ಜೊತೆ ಇಲ್ಲಿ ಬಂದಿದ್ದಾರೆ. ಅದಕ್ಕಾಗಿ ಅವರನ್ನು ಈ ಒಂದು ಹೋರಾಟಕ್ಕೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಸನ್ಮಾನ್ಯ ಆರ್ ಅಶೋಕ್ ಸಾಹೇಬರು ಒಂದೆರಡು ಮಾತಾಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಹಿಂದ್ ಮಾಡ್ರಿ ಮೊಬೈಲ್. ಮೊಬೈಲ್
ಬರ್ತಾರೆ ಯಾವಾಗಲೂ.
ಬರ್ರಿ, ಲಾಸ್ಟ್ ಬರೋದು.
ಹಾಂ, ಅಲ್ಲೇ ಇಲ್ಲೇ ಅರೆಸ್ಟ್ ಮಾಡಿ ಒಳಗೆ ಮಾಡ್ತಾರೆ. ಎಲ್ಲ ಅರೆಸ್ಟ್ ಮಾಡ್ತಾರೆ. ಹೌದು, ಅರೆಸ್ಟ್ ಇಲ್ಲೇ ಮಾಡ್ತಾರೆ.
ಇಲ್ಲೇ ಮಾಡ್ತಾರೆ.
ಹಾಂ, ಅಲ್ಲೇ ಮಾಡ್ತಾರೆ.
ಎಲ್ಲ
ವ್ಯಾನ್ ತಂದಾರಲ್ಲ.
ಏನೇ ಏನೇ.
ನಾವು ಬಸ್ ದರವನ್ನ ನಮ್ಮ ಸರ್ಕಾರ ಇದ್ದಾಗ 3.5 ವರ್ಷನೂ ಏರ್ಸಿಲ್ಲ ನಾವು. ಈಗ ಬಸ್ ದರ ಏರ್ಸಕ್ ಕೊಟ್ಟಿದ್ದಾರೆ. ನಾವಿದ್ದಾಗ ಹಾಲಿನ ದರ ಏರ್ಸಿರ್ಲಿಲ್ಲ ನಾವು, ಇವ್ರು ಹಾಲಿನ ದರ ಏರ್ಸಿದ್ದಾರೆ. ಗೈಡೆನ್ಸ್ ವ್ಯಾಲ್ಯೂ ನಾವು ಕಡಿಮೆ ಮಾಡಿದ್ರಿ, 10% ಕಡಿಮೆ ಮಾಡಿದ್ರಿ, ಇವ್ರು 400% ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಇವ್ರು ಬಂದ ತಕ್ಷಣ ಬೆಲೆ ಏರಿಕೆಯ ಯುಗ ಪ್ರಾರಂಭ ಆಗಿದೆ ಕರ್ನಾಟಕದಲ್ಲಿ. ಇನ್ನು ಮುಂದೆ ಬೆಲೆ ಏರಿಕೆ ಯುಗ, ಸಿದ್ದರಾಮಯ್ಯನವರ ಯುಗ, ಬೆಲೆ ಏರಿಕೆ ಯುಗ. ಇವ್ರ ಯೋಗ್ಯತೆಗೆ, ಕಾಂಗ್ರೆಸ್ ಅವರ ಯೋಗ್ಯತೆಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡುವಾಗ ಜ್ಞಾನ ಇರ್ಬೇಕಾಯ್ತಲ್ಲ ಇವ್ರಿಗೆ. ಪೆಟ್ರೋಲ್ ಏರಿಕೆ ಮಾಡಿದ್ರೆ ಸಿಮೆಂಟ್ ಬೆಲೆ ಜಾಸ್ತಿ ಆಗುತ್ತೆ, ಪೆಟ್ರೋಲ್ ಏರಿಕೆ ಮಾಡಿದ್ರೆ ನೀವು ಕಬ್ಬಿಣದ ಬೆಲೆ ಜಾಸ್ತಿ ಆಗುತ್ತೆ, ಪೆಟ್ರೋಲ್ ಏರಿಕೆ ಮಾಡಿದ್ರೆ ತರಕಾರಿ ಬೆಲೆ ಜಾಸ್ತಿ ಆಗುತ್ತೆ, ರೇಷನ್ ಬೆಲೆ ಜಾಸ್ತಿ ಆಗುತ್ತೆ, ಬಸ್ ದರ ಏರಿಕೆ ಮಾಡ್ತಾರೆ, ಈಗ ಟ್ರಾವೆಲಿಂಗು ಜಾಸ್ತಿ ಆಗುತ್ತೆ, ಓಡಾಟ ಮಾಡೋಕ್ಕೂ ಬಸ್ಸಲ್ಲಿ ಜಾಸ್ತಿ ಆಗುತ್ತೆ, ಆಟೋದಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ. ಅಂದ್ರೆ ಎಲ್ಲ ವಸ್ತುಗಳು ಇವತ್ತು ಗಗನಕ್ಕೆ ಏರ್ತದೆ. ಈ ಕಾಮನ್ ಸೆನ್ಸು 15 ಬಡ್ಜೆಟ್ ಮಂಡನೆ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವ್ರಿಗೆ ಇರ್ಲಿ. ಇವರೊಬ್ಬ ಸಮರ್ಥ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರೆ ಬಡ್ಜೆಟ್ ಮಾಡುವಾಗೆ ಇದನ್ನ ಘೋಷಣೆ ಮಾಡ್ಬೇಕಾಯ್ತು. ಯಾಕೆಂದ್ರೆ ಒಂದು ವರ್ಷದಲ್ಲಿ ಏನೇನ್ ಆಗ್ಬೋದು, ಲಾಸ್ ಎಷ್ಟು, ಗೇನ್ ಎಷ್ಟು, ಖರ್ಚೆಷ್ಟು, ಎಲ್ಲವನ್ನ ಲೆಕ್ಕ ಮಾಡುವಂಥದ್ದು ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಕರ್ತವ್ಯ, ಅಧಿಕಾರಿಗಳ ಕರ್ತವ್ಯ. ಯಾಕೆ ಜ್ಞಾನ ಇರ್ಲಿಲ್ವಾ ಅವಾಗ ನಿಮ್ಗೆ? ಏನ್ ಮಣ್ಣು ತಿಂತ ಇದ್ರ ಅವಾಗ ನೀವು?
ಇಷ್ಟು ಕಡಿಮೆ ಆಗುತ್ತೆ ನಮ್ಮ ಬಡ್ಜೆಟ್ ಅಂತ ಅಭಿವೃದ್ಧಿ ಅಂತ ಹೇಳ್ತೀರಾ. ಅಭಿವೃದ್ಧಿಗಿದ್ದಿದ್ದ ಹಣ ಎಲ್ಲ ಫ್ರೀಗೆ ತಗೊಂಡ್ಬಿಟ್ಟಿದ್ದೀರಲ್ಲ ನೀವು. ಅಭಿವೃದ್ಧಿಗಿದ್ದಿದ್ದ ಹಣನ ಸುಮಾರು 80-90 ಸಾವಿರ ಕೋಟಿ ರೂಪಾಯಿ ಹಣವನ್ನ ನೀವು ಫ್ರೀಗೆ ತಗೊಂಡ್ಬಿಟ್ಟಿದ್ದೀರ, 65,000 ಕೋಟಿನ. ಈಗ ಅಭಿವೃದ್ಧಿಗೆ ಹಣ ಇಲ್ಲ. MLAಗಳೆಲ್ಲ ದಂಗೆ ಹೇಳ್ತಾ ಇದ್ದಾರೆ, ನಿಮ್ ಪಾರ್ಟಿ MLA ಕಾವಡಲ್ಲಿ ಕ್ಯಾಕರಿಸಿ ಉಗಿತಾ ಇದ್ದಾರೆ. ನಾನು ಒಂದು ವರ್ಷ ಒಂದ್ ತಿಂಗಳಾಯ್ತು, ಒಂದು ಅಭಿವೃದ್ಧಿ ಕಾರ್ಯ ಮಾಡಿಲ್ಲ, ನಾನು ಏನ್ MLA ಆಗಿರ್ಬೇಕು ಅಂತೇಳಿ ನಿಮ್ ಗುಲ್ಬರ್ಗ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ, ಬೀದರ್ ಭಾಗದಲ್ಲಿ ಇರೋ MLAಗಳು, ಕಾಂಗ್ರೆಸ್ MLAಗಳೇ ಈ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಒಂಥರ ನಿದ್ದೆರಾಮಯ್ಯ ಆಗೋಗ್ಬಿಟ್ಟಿದ್ದಾರೆ. ಏನ್ ನಡೀತೈತೆ ಗೊತ್ತಾಗದೇ ಇಲ್ಲ ಅವ್ರಿಗೆ. ಅರಳೋ ಮರಳು ಅನ್ನೋ ಸ್ಥಿತಿಗೆ ಸಿದ್ದರಾಮಯ್ಯನವರು ಬಂದ್ಬಿಟ್ಟಿದ್ದಾರೆ. ಒಂಥರ ಅರಳು ಮರಳು ವಯಸ್ಸು ಆಗೋಗ್ಬಿಟ್ಟಿದೆ ಅವ್ರಿಗೆ, 75 ದಾಟ್ಬಿಟ್ಟಿದೆ. ಅರಳೋ ಮರಳು, ಅಧಿಕಾರಿಗಳು ಆಡಿದ್ದೆ ಆಟ, ಪಾಡಿದ್ದೆ ಪಾಠ. ಇವತ್ತು ನಾನು ಬಂದಿದ್ದೀನಿ, ಆಸ್ಪತ್ರೆಗೆ ಹೋಗಿದ್ದೆ, ಅಲ್ಲಿ ನೀರಿಲ್ಲ, ಆಪರೇಷನ್ ಥಿಯೇಟರ್ಗೆ ನೀರಿಲ್ಲ, ಕುಡಿಯಕ್ಕಲ್ಲ ರೀ, ಆಪರೇಷನ್ ಥಿಯೇಟರ್ಗೆ ನೀರಿಲ್ಲ, 3 ದಿನ ನೀರಿಲ್ಲ. ಈ ಸರ್ಕಾರ ಬದುಕಿದ್ರೆ ಎಷ್ಟು, ಸತ್ರೆ ಎಷ್ಟು? ಇವ್ರ ಯೋಗ್ಯತೆಗೆ ಆಸ್ಪತ್ರೆಗೆ ನೀರು ಕೊಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಈ ಸರ್ಕಾರ ಯಾಕೆ ಬದುಕಿರ್ಬೇಕು? ಇಂಥ ಒಂದು ದುಷ್ಟ ಸರ್ಕಾರವನ್ನ ಕರ್ನಾಟಕದ ಇತಿಹಾಸದಲ್ಲಿ ನೋಡಕ್ ಸಾಧ್ಯನೇ ಇಲ್ಲ. ಲೂಟಿ, ಎಲ್ಲ ಕಡೆ ಲೂಟಿ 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 ಹೊಡೆಯುವಂತ ಸರ್ಕಾರ ಇದೆ. ಒಂದು ಅಭಿವೃದ್ಧಿ ಕಾರ್ಯನೂ ಮಾಡಿಲ್ಲ. ಇವತ್ತು ತೆರಿಗೆಯನ್ನ, ಪೆಟ್ರೋಲ್ ಡೀಸೆಲ್ ಏರಿಕೆಯನ್ನ ಮಾಡಿ ಊಟ ಮಾಡೋಕ್ಕೂ ಕಷ್ಟ ಇರೋ ಕುಟುಂಬಗಳಿಗೆ ಇವತ್ತು ಬೆಲೆ ಏರಿಕೆ ಬಿಸಿ ಇರ್ತದೆ. ಊಟ ಮಾಡೋಕ್ಕೂ ಕಷ್ಟ, ಅವರು ಬದುಕೋದಕ್ಕೂ ಕಷ್ಟ. ಇವತ್ತು ಯಾರೋ ಒಬ್ಬ ಕೂಲಿ ಮಾಡೋನು ಒಂದು ಮೊಬೈಲ್ ಇಟ್ಕೊಂಡಿರ್ತಾನೆ, ಒಂದು TVS ಇಟ್ಕೊಂಡಿರ್ತಾರೆ, ಒಂದು ಆಟೋ ರಿಕ್ಷಾ ಓಡ್ತಾರೆ, ಒಂದು ಟ್ಯಾಕ್ಸಿ ಓಡಿಸ್ತಾ ಇರ್ತಾರೆ. ಅವ್ರ ಜೀವನದ ಮೇಲೆಲ್ಲ ಕಲ್ಲಾಕ್ಬಿಟ್ರೆ ಸಿದ್ದರಾಮಯ್ಯನವರು. ಬದುಕುವಂತ ಹಕ್ಕನ್ನೇ ತೆಗೆದುಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಇಂಥ ಒಂದು ಮಾನಗೆಟ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಮಾತೆತ್ತರೆ ನಾನೇನೋ ದೊಡ್ಡ ಫೈನಾನ್ಸ್ ಮಿನಿಸ್ಟ್ರು ಅಂತಾರೆ. ಇದೇನಾ ನಿಮ್ ಫೈನಾನ್ಸ್ ಮಿನಿಸ್ಟ್ರು? ಬೆಲೆ ಏರಿಕೆ ಮಾಡಿ ನೀನ್ ಫ್ರೀ ಕೊಡಕ್ಕೆ ನೀನ್ ಯಾಕ್ರಿ ಬೇಕು? ಯಾರೋ ದಾರಿಗೆ ಹೋಗೋ ದಾಸೈನ್ ಕೊಟ್ರು ಅವನೇ ಮಾಡ್ಬಿಡ್ತಾನೆ, ನಿನಗಿಂತ ಚಂದ ಫೈನಾನ್ಸ್ ಮಿನಿಸ್ಟರ್ ಕೆಲಸ ಮಾಡ್ತಾನೆ. ಯಾರ ದಾರಿಗೆ ಹೋಗ್ತಾರಲ್ಲ ದಾಸಯ್ಯ, ಅವನ್ ಕೊಟ್ರು ನಿನಗಿಂತ ಚಂದಾಗಿ ಫೈನಾನ್ಸ್ ಮಿನಿಸ್ಟರ್ ಮಾಡ್ತಾರೆ. ಜನಗಳು ದುಡ್ಡು ಕೀಳೋದು, ಅವ್ರ ಜೋಬಲ್ಲಿ ದುಡ್ಡು. ಆಲ್ಕೋಹಾಲ್ ರೈಸ್ ಮಾಡಿದ್ರಿ, ಎಣ್ಣೆ ಜಾಸ್ತಿ ಮಾಡಿದ್ರಿ. ಇವಾಗೇನೋ ನೆನ್ನೆ ಬಿಟ್ಟವ್ರೆ, ಎಣ್ಣೆ ಬಡವ್ರು ಕುಡಿಯೋ ಎಣ್ಣೆ ಜಾಸ್ತಿ ಅಂತೆ. 5 ಸ್ಟಾರ್ ಹೋಟ್ಲ್ಗಳಲ್ಲಿ ಕುಡಿಯೋ ಎಣ್ಣೆನ ಕಡಿಮೆ ರೇಟ್ ಮಾಡ್ತಾವ್ರಂತೆ. ಇವತ್ತು ಆರ್ಡರ್ ಮಾಡ್ತಾವ್ರ ನೋಡಿ.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಬೆಲೆ ಏರಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಸಿದ್ದರಾಮಯ್ಯ ಅವರಿಗೆ,
ಸ್ವಲ್ಪ
ಲೂಟಿಕೋರ ಸಿದ್ದರಾಮಯ್ಯ ಅವರಿಗೆ.
ಸರ್
ಬಂಧುಗಳೇ,
ಸರ್ ಒಂದು ಸ್ವಲ್ಪ ಸೆಂಟ್ರ್, ಸ್ವಲ್ಪ ಸೆಂಟ್ರ್ ಬಂತು, ಎಲ್ಲರಿಗೂ ಅನುಕೂಲ ಆಗ್ತದೆ.
ಹೆಣ್ಮಕ್ಳೆಲ್ಲ
ಇರ್ಲಿ ಇರ್ಲಿ, ಮತ್ತೆ ಕೆಟ್ಟ ಹೋತು.
ಸ್ವಲ್ಪ ಕೂತ್ಕೊಂಡವ್ರು ಕೂತ್ಕೊಂಡ್ರಪ್ಪ. ಕಲಬುರಗಿಯಲ್ಲಿ ಇವತ್ತು
ಬರ್ತಲ್ಲ ಶಿವಕುಮಾರ್.
ಪ್ರತಿಭಟನಾ ರ್ಯಾಲಿಯಲ್ಲಿ ನಾನು ಭಾಗವಹಿಸಿದ್ದೀನಿ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ
ಪ್ರೆಸ್ದವ್ರ ಇಲ್ಲ ಮುಂದಕ್ಕೋತಾರ ಹೋಗೋದು.
ರಸ್ತೆ ತಡೆ ಚಳುವಳಿಯನ್ನ ನಾವು ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಾವು ಪೆಟ್ರೋಲ್ ಬೆಲೆ ಏರ್ಸಲ್ಲ, ಡೀಸೆಲ್ ಬೆಲೆ ಏರ್ಸಲ್ಲ, ಕರೆಂಟ್ ಬೆಲೆ ಏರ್ಸಲ್ಲ, ನೀರಿನ ಬೆಲೆ ಏರ್ಸಲ್ಲ, ಹಾಲಿನ ಬೆಲೆ ಏರ್ಸಲ್ಲ ಅಂತೇಳಿ ಸುಳ್ಳು ಆಶ್ವಾಸನೆಯನ್ನ ಕೊಟ್ಟು ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದು ಒಂದೇ ವರ್ಷದಲ್ಲಿ ಎಲ್ಲ ಬೆಲೆಗಳನ್ನ ಏರಿಸಿದ್ದಾರೆ. ಹಾಲಿನ ಬೆಲೆ 3 ರೂಪಾಯಿ ಏರಿಸಿದ್ರು. ರೈತರಿಗೆ ಸುಮಾರು 800 ಕೋಟಿ ಸಬ್ಸಿಡಿ ಹಣ ಕೊಡಬೇಕಾಯಿತು, ಹಾಲಿನ ಸಬ್ಸಿಡಿ ಕೊಟ್ಟಿಲ್ಲ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರು, ಎಲೆಕ್ಟ್ರಿಕ್ ಚಾರ್ಜಸ್ ಜಾಸ್ತಿ ಮಾಡಿದ್ರು. ಮಕ್ಕಳಿಗೆ ಪುಸ್ತಕ ಕೊಡಕ್ಕೂ ಇವ್ರ ಹತ್ರ ದುಡ್ಡಿಲ್ಲ. ಶಾಲೆ ಪ್ರಾರಂಭವಾಗಿ ಒಂದು ತಿಂಗಳಾಗಿದೆ, ಇನ್ನೂ ಹಲವಾರು ಶಾಲೆಗಳಿಗೆ ಪುಸ್ತಕ, ಪಠ್ಯ ಪುಸ್ತಕನೇ ಕೊಟ್ಟಿಲ್ಲ. ಮತ್ತೆ ಸಂಬಳ ಕೊಡಕ್ಕೂ ಈ ಸರ್ಕಾರದಲ್ಲಿ ಯೋಗ್ಯತೆ ಇಲ್ಲ. ಮಾತೆತ್ತಿದ್ರೆ ಫ್ರೀ ಕೊಟ್ಟಿದ್ದೀನಿ, 2000 ಕೊಟ್ಟಿಲ್ವಾ ಅಂತ ರೋಪ್ಗಳಾಗ್ತಾರೆ ಕಾಂಗ್ರೆಸ್ MLA. ಕಾಂಗ್ರೆಸ್ಸಿನ ಮಂತ್ರಿಗಳು 2000 ಕೊಟ್ಟಿದ್ದೀನಿ ಅಂತೇಳಿ ಧಮಕಿ ಹಾಕೋದು ಬಿಟ್ರೆ ಜನಗಳಿಗೆ ತೆರಿಗೆ ಹಾಕಿ ಜನದ ದುಡ್ಡನ್ನ ಕಿತ್ಕೊಂಡು ಜನಕ್ಕೆ ಕೊಡುವಂತ ಸ್ಕೀಮನ್ನ ತಂದಂತವ್ರು. ಹತ್ರ ಕೊಡಪ್ಪ ಅದನ್ನು, ಹತ್ರ ಇನ್ನು ಸ್ವಲ್ಪ ಹಿಂದೆ ಹೋಗೋಣ. ಕಡಿಮೆ, ಲೋಕಲ್ ವಿಸ್ಕಿ ಜಾಸ್ತಿ. ಅಂದ್ರೆ ಏನ್ ದುಡ್ಡು ಕೊಟ್ರ ಅವರು ನಿಮ್ಗೆ? ಎಷ್ಟು ಕಮಿಷನ್ ಕೊಟ್ರು ನಿಮ್ಗೆ ಅವರು? ಏನೋ ಬಡವ ಕಷ್ಟ ಬಿದ್ದು ರಾತ್ರಿ ಎಲ್ಲ ಕೂಲಿ ಮಾಡಿರ್ತಾನೆ, ಬೆಳಗ್ಗೆ ಕೂಲಿ ಮಾಡಿರ್ತಾನೆ, ಏನೋ ಒಂದ್ ಸುಮ್ಮನೆ ಒಂದ್ ಕ್ವಾರ್ಟರ್ ಹಾಕೋಣಕ್ಕೂ ಕೂಡ ಅದ್ರ ಮೇಲೆ 50 ರೂಪಾಯಿ ಹಾಕ್ಬಿಟ್ರು.
ಅದ್ರ ಮೇಲೆ 50 ರೂಪಾಯಿ, ತಿಂಗಳಿಗೆ 1800 ರೂಪಾಯಿ ಅದು ಒಬ್ಬ ಕುಡಿದ್ರೆ. ಮನೆಯಲ್ಲಿ ಇಬ್ಬರು ಕುಡಿದ್ರೆ 3600 ರೂಪಾಯಿ ಇಬ್ಬರು ಕುಡಿದ್ರೆ. ಕುಡಿಯೋದು ಕೆಟ್ಟದು, ಅದರಿಂದಾನೇ ಸರ್ಕಾರಕ್ಕೆ ಆದಾಯ. ಇವಾಗ ಸಿದ್ದರಾಮಯ್ಯ ಬದುಕಿರೋದೇ ಇದ್ರ ಮೇಲೆ ಟ್ಯಾಕ್ಸ್ ಹಾಕೊಂಡು. ಪೆಟ್ರೋಲ್ ಇತ್ತು, ಅದ್ರ ಮೇಲೇನು ಟ್ಯಾಕ್ಸ್ ಹಾಕಿದಿರ, ಬಸ್ಸು ಅದನ್ನು ಹಾಕ್ತೀರಾ. DK Shivakumar ಹೇಳ್ಬಿಟ್ಟಿದ್ದಾನೆ ಟ್ರಾನ್ಸ್ಪೋರ್ಟ್ ಮೇಲೂ ಹಾಕ್ತೀರಿ ಅಂತ ರಾಮಲಿಂಗಾರೆಡ್ಡಿ ಇವತ್ತು ಹೇಳಿದ್ದಾರೆ. DK Shivakumar ಕುಡಿಯೋ ನೀರ್ ಮೇಲೆ ಹಾಕ್ತೀನಿ ಅಂತಾರೆ. ಇನ್ನೇನ್ ಬಿಟ್ಟಿದ್ದೀರಪ್ಪ? ತಿರುಪತಿ ಹೋಗೋಕ್ಕೂ ಹಾಕ್ಬಿಡಿ ಟ್ಯಾಕ್ಸು, ಧರ್ಮಸ್ಥಳಕ್ಕೆ ಹೋಗೋಕ್ಕೂ ಹಾಕಿ, ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ಅದಕ್ಕೂ ಟ್ಯಾಕ್ಸ್ ಹಾಕ್ಬಿಡಿ. ಇನ್ನು ಉಳಿದಿರೋ ಇವು ದೇವರೇ ಉಳಿದಿರೋದು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದೀರಾ ಈಗ. ಇನ್ನು ಗುಡಿಗೆ ಹೋಗೋದಕ್ಕೆ ಒಂದು ಟ್ಯಾಕ್ಸ್ ಬಿಟ್ಟಿದ್ದೀರ. ಗುಡಿಗೆ ಹೋಗೋವಾಗ ಅಲ್ಲೂ ಒಂದು ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಆ ಗುಡಿಗೆ ಹೋಗೋದಕ್ಕೂ ಟ್ಯಾಕ್ಸ್ ಹಾಕ್ಬಿಡಿ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ. ಇನ್ ಮುಂದೆ ಕಾಂಗ್ರೆಸ್ ಅವರು ಈ ದೇಶ ರಾಜ್ಯವನ್ನ ಆಳ್ತಾ ಇದ್ರೆ ಇನ್ನಷ್ಟು ಬರಗಾಲ ಬರ್ತೈತೆ, ಇನ್ನಷ್ಟು ಟ್ಯಾಕ್ಸ್ಗಳು ಹಾಕ್ತಾರೆ, ಇನ್ನಷ್ಟು ಮನೆ ಮುರಿಯೋ ಕೆಲಸ ಮಾಡ್ತಾರೆ. ಇವ್ರಿಗೆ ಜನಗಳ ಬಗ್ಗೆ ಏನೂ ಇಲ್ಲ. ಮಾತಿದ್ರೆ 2000 ಕೊಟ್ಟಿದ್ದೀನಿ, 2000 ಕೊಟ್ಟಿದ್ದೀನಿ ಅಂತ 2000 ಕೊಟ್ಬಿಟ್ಟು 5000 ರೂಪಾಯಿ ವಸೂಲಿ ಮಾಡ್ತೀಯಲ್ಲ ಒಂದ್ಸರಿ ಒಂದ್ ಮನೆಯಲ್ಲಿ. ಪ್ರತಿ ತಿಂಗಳು 5000 ಎಕ್ಸ್ಟ್ರಾ ಆಗ್ತಾ ಇದೆ ಒಂದೊಂದ್ ಮನೆ ಬದುಕಕ್ಕೆ. ಇಂಥ ಒಂದು ನೀಚ ಸರ್ಕಾರ, ಇಂಥ ಒಂದು ಕೆಟ್ಟ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಬಂದಿಲ್ಲ. ಬ್ಯಾಡ್ ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಸಿದ್ದರಾಮಯ್ಯ ಇವತ್ತು. ಯಾಕಂದ್ರೆ ಅವ್ರಿಗೆ ಏನು ಗೊತ್ತಾಗೋದೇ ಇಲ್ಲ, ಹಂಗೆ ಅವ್ರಿಗೆ ಮರಳು ಮರಳು ಅನ್ನೋ ಸ್ಥಿತಿಗೆ ಸಿದ್ದರಾಮಯ್ಯ ಅವರು ಬಂದಿದ್ರು. ಇಡೀ ಕ್ಯಾಬಿನೆಟ್ ಒಂಥರ ಅಲಿಬಾಬಾ 40 ಜನ ಕಳ್ಳರಿದ್ದಂಗೆ ಈ ಕಳ್ಳರ ಸರ್ಕಾರ ಇದು. ಅದಕ್ಕೋಸ್ಕರ ಇವತ್ತು ಬಿಜೆಪಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀರಿ. ಮೊನ್ನೆನೂ ಕೂಡ ನಾವು ಹೋರಾಟ ಮಾಡಿದ್ರಿ, ಬೆಂಗಳೂರಲ್ಲಿ ಕೂಡ ಹೋರಾಟ, ದೊಡ್ಡ ಹೋರಾಟವನ್ನ ಮಾಡಿದಿರಿ. ಈಗ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀರಿ. ಇಷ್ಟಕ್ಕೆ ಏನು ಬಿಡಲ್ಲ, ಬಿಡಲ್ಲ ಇಷ್ಟಕ್ಕೆ, ಇನ್ನೂ ಕಂಟಿನ್ಯೂ ಮಾಡ್ತೀರಿ ಇದನ್ನ. ವಿಧಾನಸೌಧದ ಮುಂದೆನೂ ಧರಣಿ ಮಾಡ್ತೀರಿ ನಾವು, ವಿಧಾನಸೌಧನ ಧರಣಿ ಮಾಡ್ತೀರಿ, ಹೋರಾಟ ಮಾಡ್ತೀನಿ, ವಿಧಾನಸಭೆಯಲ್ಲೂ ಮಾಡ್ತೀನಿ. ಇನ್ನು ರಾಜ್ಯಾದ್ಯಂತ ಈ ತರ ಪ್ರತಿಭಟನೆಗಳನ್ನ ದಿನನಿತ್ಯ ಮಾಡ್ಬೇಕು. ಇಲ್ಲಾಂದ್ರೆ ಇವ್ರಿಗೆ ಸಿದ್ದರಾಮಯ್ಯ ತಿಳ್ಕೊಂಡವ್ರು ಏನೋ ಒಂದಿನ ಬಿಜೆಪಿ ಅವ್ರು ಮಾಡಿ ಬಿಟ್ಬಿಡ್ತಾರೆ ಅಂತ ಬಿಡೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಜನದ ಜೀವದ ಮೇಲೆ ಆಟ ಆಡ್ತಾ ಇದ್ದೀರಾ, ಜನದ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ. ಅದಕ್ಕೋಸ್ಕರ ಇವತ್ತು ನಾನು ಕಲಬುರಗಿಗೆ ಬಂದಿದ್ದೀನಿ. ನಮ್ಮೆಲ್ಲ ನಾಯಕರು ವೇದಿಕೆ ಬಹಳಷ್ಟು ಜನ ನಮ್ಮ ex-MLAಗಳು, ಹಾಲಿ MLCಗಳು, ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲರೂ ಪದಾಧಿಕಾರಿಗಳು, ತಾಯಂದಿರು, ನಮ್ಮ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಎಲ್ಲರೂ ಕೂಡ ನಾವೆಲ್ಲ ಒಂದೇ ನಮ್ದು ಜನಗಳ ಪರವಾಗಿ ಧ್ವನಿಯನ್ನ ಎತ್ತೋದಿದು. ಇದು ಬಿಜೆಪಿ ಪರವಾದಂತ ಧ್ವನಿ ಅಲ್ಲ, ಜನರ ಪರವಾಗಿ, ಜನರ ಕಷ್ಟಕ್ಕೆ ನಾವು ಧ್ವನಿಯನ್ನ ಎತ್ತುತ್ತಾ ಇದ್ದೀರಿ, ಜನಗಳ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀನಿ. ಜನನೂ ಕೂಡ ಭಾಗಿಯಾಗ್ಬೇಕು. ಜನ ಅವಕಾಶ ಸಿಕ್ಕಿದಾಗೆಲ್ಲ ಈ ಸರ್ಕಾರಕ್ಕೆ ಛೀಮಾರಿ ಹಾಕ್ಬೇಕು, ಛೀಮಾರಿ ಹಾಕ್ಬೇಕು ಈ ಸರ್ಕಾರಕ್ಕೆ ಜನನು ಕೂಡ. ಎಲ್ಲೇ ಬಂದ್ರು ಈ ಮಂತ್ರಿಗಳು, ಕಾಂಗ್ರೆಸ್ MLAಗಳು ಬಂದ್ರೆ ಅವ್ರಿಗೆ ಛೀಮಾರಿ ಹಾಕಿ.
ಅವಾಗ ಮಾತ್ರ ಈ ಬೆಲೆ ಇಳಿತೈತೆ, ಇಲ್ಲ ಅಂದ್ರೆ ಬೆಲೆ ಇಳಿಸಲ್ಲ ಇವ್ರು ಕಾಂಗ್ರೆಸ್ ಅವರು. ನೀವು ಚೀಮಾರಿಯನ್ನ ಹಾಕೋದನ್ನ ಶುರು ಮಾಡಿದ್ರೆ ಎಲ್ಲೆಲ್ಲಿ ದಾರಿಯಲ್ಲಿ ಯಾರ್ಯಾರು ಸಿಗ್ತಾರೋ, ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲದರಲ್ಲೂ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಎಲ್ಲ ಕಡೆ ನಿಮ್ಮ ಸ್ನೇಹಿತರು ಕಳಿಸಿ. ಈ ಬೆಲೆ ಏರಿಕೆಯನ್ನ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಹೋರಾಟ ಮಾಡೋಣ. ಬೆಲೆಗಳನ್ನ ಇಳಿಸೋವರೆಗೂ, ಈ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಇಳಿಸೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ, ನಾವು ಕಂಟಿನ್ಯೂ ಮಾಡ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಷ್ಟು ಹೊತ್ತು ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ ಈಗ ನಾವು ರಸ್ತೆ ತಡೆವಡೆ ಚಳುವಳಿಯನ್ನ ನಾವೀಗ ಮಾಡೋಣ.